ಶ್ರೀಮತಿ ಎಸ್. ವಿಜಯ ಗುರುರಾಜರವರು ಬರೆದಿರುವ ಹೊಂಗೆಯ ನೆರಳು ಸಣ್ಣ ಕಥಾ ಸಂಕಲನದಿಂದ ಆಯ್ದುಕೊಂಡಿರುವ ಕಥೆ ವೃದ್ಧಾಶ್ರಮದ ವೃದ್ಧೆ. ಕಥೆಯ ಶೀರ್ಷಿಕೆ ವೃದ್ಧಾಶ್ರಮದ ವೃದ್ಧೆ. ನಾನು ಪ್ರತಿದಿನವೂ ಮುಂಜಾನೆ ಆ ರಸ್ತೆಯಲ್ಲೇ ನಡೆದು ಹೋಗಿ ಅಲ್ಲಿದ್ದ ಪಾರ್ಕ್ನಲ್ಲಿ ವಾಕ್ ಮಾಡಿ ಬರುವುದು ನನ್ನ ನಿತ್ಯದ ಕ್ರಮ. ಆ ರಸ್ತೆಯಲ್ಲಿ ಇದ್ದಕ್ಕಿದ್ದಂತೆ ವೃದ್ಧಾಶ್ರಮ ಎಂಬ ಬೋರ್ಡೊಂದು ದೊಡ್ಡ ಮನೆಯ ಗೇಟಿನ ಮೇಲೆ ಕಾಣಿಸಿತು. ಗೇಟಿನ ಒಳಗಡೆ ವೃದ್ಧೆಯೊಬ್ಬರು ಗಿಡಗಳಿಗೆ ನೀರು ಹನಿಸುತ್ತಿದ್ದರು. ಪಾರ್ಕಿನ ಬೆಂಚಿನ ಮೇಲೆ ಕುಳಿತಾಗ ಎದುರಾಗಿ ಕಾಣುತ್ತಿದ್ದ ವೃದ್ಧಾಶ್ರಮದಿಂದ ಮತ್ತೊಬ್ಬ ವೃದ್ಧೆ 3 ವರ್ಷದ ಹೆಣ್ಣು ಮಗುವಿನ ಕೈ ಹಿಡಿದು ಪಾರ್ಕಿಗೆ ಬಂದು ಹೆಜ್ಜೆ ಹಾಕತೊಡಗಿದರು. ಗಿಡಗಳಿಗೆ ನೀರು ಹನಿಸುತ್ತಿದ್ದವರು ಬಕೆಟ್ನಲ್ಲಿ ನೀರು ತಂದು ಗೇಟಿನ ಹೊರಭಾಗವನ್ನೆಲ್ಲ ಸಾರಿಸುತ್ತಿದ್ದರು. ನಾನು ವಾಕಿಂಗ್ ಮುಗಿಸಿ ಹೊರಡುವಾಗ ಏಕೋ ಅಲ್ಲಿಗೆ ಹೋಗಬೇಕೆನಿಸಿತು. ರಂಗೋಲಿ ಹಾಕುತ್ತಿದ್ದವರ ಬಳಿ ಹೋಗಿ, ಅದು ಹೆಣ್ಣು ಮಕ್ಕಳ ವೃದ್ಧಾಶ್ರಮವೇ ಎಂದೆ. ಹೌದು ಎನ್ನುತ್ತಾ ರಂಗೋಲಿ ಬಿಡಿಸುವುದರಲ್ಲಿ ಆಕೆ ತಲ್ಲೀನರಾದರು. ಹೊರ ವೆರಾಂಡದಲ್ಲಿ ದಿವಾನದ ಮೇಲೆ ಪಾರ್ಕಿನಲ್ಲಿ ಓಡಾಡುತ್ತಿದ್ದ ವೃದ್ಧೆ ಕುಳಿತಿದ್ದರು. ಆ ಹೆಣ್ಣು ಮಗುವು ಅಲ್ಲೇ ಆಟವಾಡುತ್ತಿತ್ತು. ಆ ವೃದ್ಧೆಯನ್ನ ಕುರಿತು, ನೀವು ಎಲ್ಲಿಂದ ಬಂದಿದ್ದೀರಿ ಎಂದೆ. ನನ್ನ ಪ್ರಶ್ನೆಗೆ ಎತ್ತಲೋ ನೋಡುತ್ತಾ ರಾಜಾಜಿನಗರ ಎಂದರು. ಗೋಧಿ ಬಣ್ಣದ ಆಕೆಯ ಮುಖ ಮ್ಲಾನವಾಗಿ ಮಂಕಾಗಿತ್ತು. ಕೊರಳಲ್ಲಿ ಕರಿಯ ದಾರ, ಕಿವಿಯಲ್ಲಿ ಎಣ್ಣೆ ಕೈ ಹಿಡಿದ ಕೆಂಪಿನೋಲೆ ಇತ್ತು. ಅಷ್ಟರಲ್ಲಿ ರಂಗೋಲಿ ಇಡುತ್ತಿದ್ದವರು ಮುಂಬಾಗಿಲ ಹೊಸ್ತಿಲಿಗೆ ಕುಂಕುಮವನ್ನಿಟ್ಟು ನನ್ನನ್ನು ನೋಡಿ ನಕ್ಕು ಒಳಹೋದರು. ಉರುಟುರುಟಾಗಿ ಬೆಳ್ಳಗೆ ಕುಳ್ಳಗಿದ್ದರೂ ಚುರುಕಾದ ಹೆಂಗಸು ಎನಿಸಿತು. ಆಗ 28-30ರ ಪ್ರಾಯದ ಸಣಕಲು ಹೆಣ್ಣು ಮಗಳೊಬ್ಬಳು ಹೊರಬಂದು ಏನು ಬೇಕು ಎಂದು ಕೇಳಿದಾಗ ತಬ್ಬಿಬ್ಬಾದರೂ ಸಾವರಿಸಿಕೊಂಡು ನಮ್ಮ ಕಡೆಯವರಿದ್ದಾರೆ, ಸೇರಿಸಬೇಕು ಎಂದೆ. ಮ್ಯಾನೇಜರ್ ಅವರು 10 ಗಂಟೆಗೆ ಬರ್ತಾರೆ ಎಂದಳು. ಇಲ್ಲಿ ಎಷ್ಟು ಜನರಿದ್ದಾರೆ ಎಂದಾಗ 20 ಮಂದಿ ಇದ್ದಾರೆ ಎಂದಳು. ನೀವು ಎಂದೆ. ನಿಂತೇ ಇದ್ದ ನನ್ನ ನೋಡಿ ಕುಳಿತುಕೊಳ್ಳಿ ಎಂದು ಚೇರ್ ತಂದು ಹಾಕಿದಳು. ಕುಳಿತ ನಂತರ ನನ್ನ ಹೆಸರು ಪಾರ್ವತಿ ಅಂತ, ಅವಳು ನನ್ನ ಮಗಳು, ನಾನು ಇಲ್ಲಿ ಅಡಿಗೆ ಕೆಲಸಕ್ಕೆ ಸೇರಿದ್ದೇನೆ ಎಂದಳು. ಹಾಗಾದರೆ ಬೆಳಗ್ಗೆ ಬಂದು ಸಂಜೆ ಹೊರಟು ಹೋಗ್ತೀರಾ ಎಂದೆ. ಇಲ್ಲ, ನಮ್ಮದು ಮಂಡ್ಯ, ನಮ್ಮ ಯಜಮಾನರು ನನ್ನನ್ನು ಬಿಟ್ಟು ಬಿಟ್ಟಿದ್ದಾರೆ, ನಾನು ಇಲ್ಲೇ ಇದ್ದೇನೆ ಎಂದಳು. ಅಬ್ಬಾ, ಒಬ್ಬೊಬ್ಬರ ಬದುಕು ಒಂದೊಂದು ರೀತಿ ಎನಿಸಿತು.
ನಾಳೆ ಬರುತ್ತೇನೆ ಎಂದು ತಿಳಿಸಿ ಮನೆಗೆ ಬಂದಾಗ ಎಂದಿಗಿಂತ ಇಂದು ತಡವಾಗಿತ್ತು. ಅಡಿಗೆ ಮನೆಯಲ್ಲಿ ಸೊಸೆ ಶಾಲಿನಿ ದಡ ಬಡ ಎಂದು ತಿಂಡಿ ಮಾಡುವ ಹವಣಿಕೆಯಲ್ಲಿದ್ದಳು. ಕೈಕಾಲು ತೊಳೆದು ನಿಂಬೆ ಜೇನು ಸೇರಿಸಿಕೊಂಡು 2 ಲೋಟ ನೀರು ಕುಡಿದು ಅಡಿಗೆ ಮನೆ ಹೊಕ್ಕಾಗ ಶಾಲಿನಿ ಸದ್ದಿಲ್ಲದೆ ಹೊರಜಾರಿದಳು. ಅವಳು ಹೆಚ್ಚಿಟ್ಟ ಈರುಳ್ಳಿ ಹಾಕಿ ಬಟಾಣಿ ಉಪ್ಪಿಟ್ಟು ತಯಾರಿಸಿ ಕಾಫಿಗೆ ಡಿಕಾಕ್ಷನ್ ಹಾಕಿ ಸ್ನಾನಕ್ಕೆ ಹೊರಟೆ. ನೆಮ್ಮದಿಯಾಗಿ ವೃದ್ಧಾಶ್ರಮವನ್ನು ಮನದಲ್ಲಿ ತುಂಬಿಕೊಂಡು ನಿಧಾನವಾಗಿ ಸ್ನಾನ ಮುಗಿಸಿ ದೇವರಿಗೆ ದೀಪವಿಟ್ಟು ನಮಿಸುತ್ತಾ ಅನಾಥೋ ದೈವರಕ್ಷಕಃ ಎಂದು ಕಣ್ಣು ಮುಚ್ಚಿ ಪ್ರಾರ್ಥಿಸಿದೆ. ಮಗ ಕೆಲಸಕ್ಕೆ ಹೊರಟಾಗಿತ್ತು. ಅಡುಗೆ ಮುಗಿಸಿದೆ. ಶಾಲಿನಿ ಊಟ ಮುಗಿಸಿ ಡಬ್ಬಿಗೆ ಉಪ್ಪಿಟ್ಟು ತುಂಬಿ ಅತ್ತೆ ಬರುತ್ತೇನೆ ಎಂದು ಹೇಳಿ ಹೊರಟಳು. ಅವಳ ಶಾಲೆ 10 ಗಂಟೆಗೆ. ನಾನು ಎಂದೂ ಮನೆಯಲ್ಲಿ ಹೆಚ್ಚು ಮಾತನಾಡುವವಳಲ್ಲ. ಮನದ ತುಂಬ ಚಿಂತನೆ, ಕೈ ತುಂಬ ಕೆಲಸ ಅಷ್ಟೆ. ಮರುದಿನ ಮುಂಜಾನೆ ವಾಕಿಂಗ್ ಹೋಗಲಿಲ್ಲ. ಮುಂಜಾನೆಯೇ ಎದ್ದು ತಿಂಡಿ ಅಡುಗೆ ಮಾಡುತ್ತಿದ್ದಾಗ ಸೊಸೆ ಹುಬ್ಬೇರಿಸಿದಳು. ಮಗ ಸೊಸೆ ಅವರವರ ಕೆಲಸಗಳಿಗೆ ಹೊರಟ ಮೇಲೆ ಕೆಂಪಂಚಿನ ಹಸಿರು ವಾಯಿಲ್ ಸೀರೆಯುಟ್ಟು ಹಸಿರು ರವಿಕೆ ಧರಿಸಿ ಸೆರಗಿಗೆ ನೀಟಾಗಿ ಪಿನ್ ಮಾಡಿದೆ. ಹೌದು, ಎಷ್ಟೇ ಬೇಜಾರಿರಲಿ ಏನೇ ಆಗಲಿ ನೀಟಾಗಿ ಸೀರೆಯುಟ್ಟು ಮ್ಯಾಚಿಂಗ್ ಬ್ಲೌಸ್ ತೊಡುವುದು ನನ್ನ ಎಂದಿನ ಅಭ್ಯಾಸ, ಶಿಸ್ತು ಎಂದೇ ಹೇಳಬಹುದು. ಕಿವಿಗಳಲ್ಲಿ ದಪ್ಪ ಮುತ್ತಿನೋಲೆ, ಒಂದೆಳೆ ಮುತ್ತಿನ ಸರ, ಒಂದು ಮುತ್ತಿನ ಬಳೆ, ಉಂಗುರ, ಈ ಒಡವೆಗಳು ಯಾವಾಗಲೂ ನನ್ನ ಮೈ ಮೇಲಿದ್ದು ನೋಡುಗರಿಗೆ ಒಂದು ರೀತಿ ಗೌರವ ಮೂಡಿಸುತ್ತಿತ್ತು ಎನಿಸುತ್ತದೆ. ಸರಿ, ಪರ್ಸ್ ಹಿಡಿದು ಮೊಬೈಲ್ನೊಂದಿಗೆ ಮನೆಗೆ ಬೀಗ ಹಾಕಿ ಸೀದಾ ವೃದ್ಧಾಶ್ರಮಕ್ಕೆ ನಡೆದೆ. ಒಳಗೆಲ್ಲ ನಿಶ್ಶಬ್ದವಾದ ಶಾಂತಿ ನೆಲೆಸಿತ್ತು. ಹಜಾರದ ಎದುರಾದ ಜಾಗದಲ್ಲಿ ಮಣೆಯ ಮೇಲೆ ರಾಮಕೃಷ್ಣ ಪರಮಹಂಸ ಮತ್ತು ಶಾರದಾದೇವಿಯ ಚಿತ್ರಪಟವಿತ್ತು. ಹಚ್ಚಿಟ್ಟಿದ್ದ ನವಿರಾದ ಗಂಧದ ಪರಿಮಳ ಅಲ್ಲೆಲ್ಲ ಹರಡಿ ಅಲೌಕಿಕ ಆನಂದವೀಯುತ್ತಿತ್ತು. ಮುಂದಿನ ಜಮಖಾನದ ಮೇಲೆ ಒಂದಷ್ಟು ಹೆಂಗಸರು ಕುಳಿತಿದ್ದರು. 45ರಿಂದ 70ರ ವಯಸ್ಸಿನವರೆಗೂ ಅಲ್ಲಿದ್ದರು. ವೈಷ್ಣವ ಜನತೋ ತೇನೆ ಕಹಿಯೇ ಪೀಡ ಪರಾಯೇ ಜಾಯೇ ಎಂಬ ಮಧುರವಾದ ಭಜನೆ ಅಲ್ಲಿದ್ದ ರೇಡಿಯೋ ಮೂಲಕ ಮೆಲ್ಲನೆ ಪಸರಿಸಿ ವಾತಾವರಣವನ್ನು ಮತ್ತಷ್ಟು ಪ್ರಶಾಂತಗೊಳಿಸಿತ್ತು. ಸುಮಾರು 50 ವಯಸ್ಸಿನ ಪೈಜಾಮ ಜುಬ್ಬ ಧರಿಸಿದ್ದ ಮ್ಯಾನೇಜರ್ ಅಲ್ಲೇ ಕಣ್ಣು ಮುಚ್ಚಿ ಧ್ಯಾನಮಗ್ನರಾಗಿದ್ದರು. ನಾನು ಸಹ ಅಲ್ಲೇ ಕುಳಿತೆ. 15 ನಿಮಿಷದ ನಂತರ ಕಣ್ಣು ತೆರೆದ ಮ್ಯಾನೇಜರ್ ಹೊಸದಾಗಿ ಕಂಡ ನನ್ನನ್ನು ನೋಡಿ ಬನ್ನಿ ಅಮ್ಮ ಎಂದು ರೂಮಿಗೆ ದಾರಿ ತೋರಿದರು. ಅಲ್ಲಿದ್ದುದು ಒಂದು ಟೇಬಲ್ ಮತ್ತು 2 ಕುರ್ಚಿ, ಗೋಡೆಗೆ ಒಂದು ಗಾಜಿನ ಬೀರು, ಅದರ ತುಂಬ ಫೈಲ್ಗಳು ತುಂಬಿದ್ದವು.
ನಾನು ಅವರೆದುರು ಕುಳಿತ ನಂತರ, ನಾನು ಈ ವೃದ್ಧಾಶ್ರಮದ ಮ್ಯಾನೇಜರ್, ಹೇಳಿ ನನ್ನಿಂದೇನಾಗಬೇಕು ಎಂದರು. ನನ್ನ ಹೆಸರು ಸರೋಜಿನಿ ಅಂತ. ಇಲ್ಲಿಂದ 2 ಕಿಲೋಮೀಟರ್ ದೂರದಲ್ಲಿ ನನ್ನ ಮನೆ ಇದೆ. ನೀವು ಒಪ್ಪಿಗೆ ಇತ್ತರೆ ಇಲ್ಲಿರುವ ಹೆಂಗಸರಿಗೆ ನಾನು ದೇವರ ನಾಮ ಹೇಳಿಕೊಡುತ್ತೇನೆ ಎಂದೆ. ಸ್ವಲ್ಪ ಹೊತ್ತು ಯೋಚಿಸಿದ ಅವರು, ಆಯಿತು, ಪ್ರತಿ ಶುಕ್ರವಾರ ಸಂಜೆ 5 ಗಂಟೆಗೆ ಬಂದು ಹೇಳಿಕೊಡಿ ಎಂದಾಗ ನನಗಂತೂ ಬಹಳ ಸಂತಸವಾಗಿ ಅದು ಮುಖದ ಮೇಲೂ ಹರಡಿತು. ಆಯಿತು, ಈ ಫಾರಂ ಭರ್ತಿ ಮಾಡಿಕೊಡಿ ಹಾಗೂ ನೀವು ಮತ್ತೆ ಬರುವಾಗ ನಿಮ್ಮ ಫೋಟೋ ಒಂದು ತಂದುಕೊಡಿ, ನಮಸ್ಕಾರ ಎಂದು ಮ್ಯಾನೇಜರ್ ಎದ್ದರು. ಮರು ಶುಕ್ರವಾರ 4:30ಕ್ಕೆ ಆಶ್ರಮದಲ್ಲಿದ್ದೆ. ಮ್ಯಾನೇಜರ್ ತಿಳಿಸಿರಬೇಕು, ಹೆಂಗಸರೆಲ್ಲ ಸಿದ್ಧರಾಗಿ ಕುಳಿತಿದ್ದರು. ಆಗ ನಾನು ನಿಮ್ಮೆಲ್ಲರಿಗೂ ನಮಸ್ಕಾರ ಎಂದು ಕೈ ಮುಗಿದು ನನ್ನ ಹೆಸರು ಸರೋಜಿನಿ ಎಂದೆ. ಅವರೆಲ್ಲ ಕೈ ಮುಗಿದು ನಮಸ್ಕಾರ ಎಂದರು. ನಿಮ್ಮ ಹೆಸರನ್ನೆಲ್ಲ ಹೇಳಿ ಎಂದಾಗ ಅವರೆಲ್ಲ ಹೇಳಿದರು. ಆಗ ನಾನು ಪ್ರತಿಯೊಬ್ಬರ ಹೆಸರಿನ ಮುಂದು ಅಕ್ಕ ಎಂದು ಸೇರಿಸಿ ಕರೆದಾಗ ಅವರ ಮುಖಗಳಲ್ಲಿ ಎಂಥದೋ ಮಿಂಚು ಮಿಂಚಿತು. ಅಂದಿನಿಂದಲೇ ಅವರೆಲ್ಲ ನನ್ನನ್ನು ಸರೋಜಿನಿ ಅಕ್ಕ ಎಂದೇ ಕರೆಯುತ್ತಿದ್ದರು. ನಾನು ತೆಗೆದುಕೊಂಡು ಹೋಗಿದ್ದ ಪುಟ್ಟ ಗಣಪತಿ ಫೋಟೋವನ್ನಿಟ್ಟು ನಮಿಸಿ ವಕ್ರತುಂಡ ಮಹಾಕಾಯ ಎಂಬ ಶ್ಲೋಕವನ್ನು ಪ್ರಾರಂಭಿಸಿ ಪ್ರಣಮ್ಯ ಶಿರಸಾದೇವಂ ಎಂಬ ಸಂಕಷ್ಟನಾಶಕ ಸ್ತೋತ್ರವನ್ನು ನಿಧಾನವಾಗಿ ಹೇಳಿಕೊಟ್ಟೆ. ಎಲ್ಲರೂ ದನಿಗೂಡಿಸಿದರು. ಅಂದು ಏನೋ ಒಂದು ರೀತಿ ಆತ್ಮತೃಪ್ತಿಯಿಂದ ಮನೆಗೆ ಬಂದೆ. ಹೆಣ್ಣಿನ ಜೀವನದ ಪ್ರತಿ ಮಜಲು ಕೂಡ ಹೀಗೆ ಸಾರ್ಥಕವಾಗಬೇಕೇ ವಿನಃ ವ್ಯರ್ಥವಾಗಬಾರದು ಎನಿಸಿತು. ನನ್ನ 65 ವಸಂತಗಳಲ್ಲಿ ಮನೆಯವರಿಗಲ್ಲದೆ ಪರರಿಗಾಗಿ ಏನಾದರೂ ಮಾಡಿದ್ದರೆ ಇದೇ ಎನಿಸಿತು. ಯಾವಾಗಲೂ ನನ್ನ ಜೀವ ತುಡಿಯುತ್ತಿದ್ದುದು ಇದಕ್ಕಾಗೇ ಇರಬಹುದು. ಹೀಗೆ 2 ವಾರಗಳು ವೃದ್ಧಾಶ್ರಮಕ್ಕೆ ಹೋಗಿ ದೇವರ ನಾಮ ಹೇಳಿಕೊಡುತ್ತಿದ್ದೆ. ಅಂದು ಮುಗಿಸಿ ಹೊರಡಲನುವಾದಾಗ ಮ್ಯಾನೇಜರ್, ಅಮ್ಮ ಬನ್ನಿ ಮಾತನಾಡುವುದಿದೆ ಎಂದರು. ಹೋಗಿ ಕುಳಿತೆ. ನೋಡಿ, ನಿಮ್ಮ ಸೇವೆ ಆಶ್ರಮಕ್ಕೆ ಕಳೆ ತಂದಿದೆ. ನೀವು ಬಂದಾಗ ಎಲ್ಲರಲ್ಲೂ ಜೀವಕಳೆ ಉಕ್ಕುತ್ತದೆ. ಇಲ್ಲಿ ನಾವೆಲ್ಲ ಎಷ್ಟೇ ಚೆನ್ನಾಗಿ ನೋಡಿಕೊಂಡರೂ ಒಳಗೆ ಕೊರಗುತ್ತಿದ್ದಾರೆ. ನೀವು ಇನ್ನೂ ಒಂದೆರಡು ದಿನ ಬಂದು ಒಬ್ಬೊಬ್ಬರನ್ನೂ ಮಾತನಾಡಿಸಿ ಅವರ ದುಃಖಕ್ಕೆ ಪರಿಹಾರ ಸೂಚಿಸಿ ಅವರ ಮುಖದ ಮೇಲೆ ನಗೆ ಮೂಡಿಸುವಂತೆ ಮಾಡಿ ಎಂದರು. ಹೌದು, ನನಗೂ ಹಾಗೆನಿಸುತ್ತಿದೆ, ಪ್ರಯತ್ನಿಸುತ್ತೇನೆ ಎಂದೆ. ಮರುದಿನ ಶನಿವಾರ ಮಗನ ತಿಂಡಿಗೆ ಅವಸರವಿಲ್ಲ. ಶಾಲಿನಿ ಕಾಫಿ ಬ್ರೆಡ್ ತಿಂದು ಮುಂಜಾನೆ 7 ಗಂಟೆಗೆ ಮನೆ ಬಿಟ್ಟರೆ 12 ಗಂಟೆಗೆ ಬರುತ್ತಾಳೆ. ಮುಂಜಾನೆ ವಾಕ್ ಮುಗಿಸಿ ಪಾರ್ಕಿನ ಸೋಪಾನದ ಮೇಲೆ ಕುಳಿತಾಗ ಆಶ್ರಮದ ಹೊಸಿಲಿಗೆ ಕುಂಕುಮವಿಡುತ್ತಿದ್ದ ಶಾರದಕ್ಕ ಕಂಡರು. ನನ್ನನ್ನು ನೋಡಿದವರೇ ಕುಂಕುಮದ ಭರಣಿ ಒಳಗಿಟ್ಟು ಪಾರ್ಕಿನ ಕಡೆ ಬಂದು ನಮಸ್ಕಾರ ಅಕ್ಕ ಎಂದರು. ಮುಖದಲ್ಲಿ ಚಿಂತೆ ಇತ್ತು. ಕುಳಿತುಕೊಳ್ಳಿ ಶಾರದಕ್ಕ ಎಂದೆ. ಕುಳಿತರು. ಏನೋ ಹೇಳುವ ಆತುರವೆಂಬಂತೆ ಅವರ ಬೆಳ್ಳನೆಯ ದುಂಡಾದ ಅಂಗೈಗಳನ್ನು ತಿಕ್ಕಿಕೊಳ್ಳುತ್ತಿದ್ದರು.
ಆಶ್ರಮದ ವೃದ್ಧರಲ್ಲೆಲ್ಲ ಚುರುಕಾಗಿದ್ದವರೆಂದರೆ ಅವರೇ. ಏನಾದರೂ ಹೇಳಬೇಕೇ ಎಂದೆ. ಸರೋಜಿನಿ ಅಕ್ಕ, ನೀವು ಆಶ್ರಮಕ್ಕೆ ಬಂದು ದೇವರನಾಮ ಹೇಳ್ಕೊಡ್ತಿದ್ದೀರಂತೆ, ಆದರೆ ಅದನ್ನು ಕೇಳೋ ಭಾಗ್ಯ ನನಗಿಲ್ಲ. ಹೌದು, ಆಗ ನೀವೇಕೆ ಬರುವುದಿಲ್ಲ ಎಂದೆ. ನಾನು ಆ ಸಮಯದಲ್ಲಿ ಇದ್ದರೆ ತಾನೇ ಬರುವುದಕ್ಕೆ ಎಂದ ಅವರ ಕಣ್ಣಲ್ಲಿ ನೀರಾಡಿತು. ಮುಖವೂ ಕೆಂಪಾಯಿತು. ಹೇಳಿ ಶಾರದಕ್ಕ ಎಂದು ಆತ್ಮೀಯತೆಯಿಂದ ಅವರ ಭುಜ ಸವರಿದೆ. ನನಗೀಗ ಇನ್ನೂ 50 ವರ್ಷ. ಹುಟ್ಟಿದಾಗಿನಿಂದ ಕಷ್ಟಗಳೇ ಕಂಡು ತಲೆಯೆಲ್ಲ ಬೆಳ್ಳಗಾಗಿ ಮುದುಕಿಯಾಗಿದ್ದೇನೆ ಎಂದಾಗ, ಇಲ್ವಲ್ಲ, ಚುರುಕಾಗಿ ಓಡಾಡುತ್ತಾ ಕೆಲಸ ಮಾಡುತ್ತಿರುತ್ತೀರಲ್ಲ ಎಂದೆ. ನಾನು ಮಾಡಲೇಬೇಕಾಗಿದೆಯಕ್ಕ. ನಾನು ಹುಟ್ಟಿದ್ದು ಮೈಸೂರಿನಲ್ಲಿ. ಅಪ್ಪ ಅಮ್ಮನಿಗೆ ನಾನು ನನ್ನ ತಮ್ಮ ಇಬ್ಬರು ಮಕ್ಕಳು. ಅಪ್ಪ ಪೌರೋಹಿತ್ಯ ಮಾಡಿ ತರುತ್ತಿದ್ದ ಹಣದಲ್ಲಿ ನಾಲ್ವರ ಹೊಟ್ಟೆ ತುಂಬುವುದೇ ಕಷ್ಟವಾಗುತ್ತಿತ್ತು. ಅಮ್ಮ ಅಲ್ಲಿ ಇಲ್ಲಿ ಅಡಿಗೆ ಕೆಲಸ ಮಾಡಿ ನಮ್ಮಿಬ್ಬರನ್ನೂ ಓದಿಸುತ್ತಿದ್ದಳು. ಹಾಗೂ ಹೀಗೂ ನಾನು SSLC pass ಮಾಡಿದೆ. ನೋಡಲು ಚೆನ್ನಾಗಿದ್ದೆ. ನನ್ನನ್ನು ಮದುವೆಯಾಗಲು ಒಪ್ಪಿದರೂ ನಮ್ಮ ಕುಚೇಲ ಸಂಸಾರ ನೋಡಿ ದೂರ ಸರಿಯುತ್ತಿದ್ದರು. ಇಷ್ಟರಲ್ಲಿ ಈಜು ಹೋದ ನನ್ನ ತಮ್ಮ ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದ. ಅಮ್ಮ ಅವನ ಕೊರಗಿನಲ್ಲೇ ತೀರಿಕೊಂಡಳು. ನಾಲ್ಕಾರು ಮಕ್ಕಳಿಗೆ ಪಾಠ ಹೇಳಿಕೊಡುತ್ತಾ ಟೀಚರ್ ಟ್ರೈನಿಂಗಿಗೆ ಸೇರಿ ಪಾಸು ಮಾಡಿಕೊಂಡೆ. ಉಬ್ಬಸ ರೋಗದಿಂದ ನರಳುತ್ತಿದ್ದ ಅಪ್ಪನೂ ತೀರಿಕೊಂಡರು. ಆ ದುಃಖ ಮರೆಯುವ ಮುನ್ನವೇ ಪಕ್ಕದೂರಿನ ಖಾಸಗಿ ಶಾಲೆಯಲ್ಲಿ ಟೀಚರ್ ಕೆಲಸ ಸಿಕ್ಕಿತು. ಬಾಳ ಬಂಡಿ ಸಾಗಿಸಲು ಅಲ್ಲಿ ಹೋಗಿ ದಾಖಲಾದೆ. ಅದೇ ಊರಿನ ಸುರೇಶ್ ಎನ್ನುವ ಹುಡುಗ ನನ್ನನ್ನು ಪ್ರೀತಿಸಲು ತೊಡಗಿದ. ಆಸರೆಗಾಗಿ ತಡಕಾಡುತ್ತಿದ್ದ ನಾನೂ ಅವನನ್ನು ಪ್ರೀತಿಸಿ ಅವನ ಸಂಗ ಬಯಸಿದೆ. ಒಂದು ವರ್ಷ ಅವನೊಡನೆ ತಿರುಗಾಡುತ್ತಾ ಸುಖಪಟ್ಟೆ. ಮದುವೆಯಾಗೋಣ ಎಂದಾಗ ಏನೂ ಮಾತನಾಡದೆ ಮರುದಿನ ಅವನ ಮದುವೆ ಲಗ್ನಪತ್ರಿಕೆ ತಂದುಕೊಟ್ಟು, ನನ್ನನ್ನು ಕ್ಷಮಿಸು ಶಾರದಾ ಎಂದ. ನಾನು ಮೋಸ ಹೋಗಿದ್ದೆ. ಅವನನ್ನು ನಂಬಿ ನನ್ನ ಕನ್ಯತ್ವ ಕಳೆದುಕೊಂಡಿದ್ದೆ. ಸದ್ಯ ಬಸಿರಾಗಿರಲಿಲ್ಲ. ನಾನು ಏನೂ ಮಾಡುವ ಹಾಗಿರಲಿಲ್ಲ. ಅದೊಂದು ಅಧ್ಯಾಯ ಬಂದು ಹೋಗಿತ್ತು ಎಂದು ಒಂದು ಕ್ಷಣ ಮೌನ ಧರಿಸಿದ ಶಾರದಕ್ಕ ಮತ್ತೆ ಹೇಳತೊಡಗಿದರು. ಗವರ್ನಮೆಂಟ್ ಕೆಲಸ ಪಡೆಯಲು ನನ್ನಲ್ಲಿ ಹಣ ಮತ್ತು ಶಿಫಾರಸು ಎರಡೂ ಇರಲಿಲ್ಲ. ಮೈಸೂರಿನ ಪ್ರೈವೇಟ್ ಶಿಶುವಿಹಾರಗಳಲ್ಲೇ ಕೆಲಸ ಮಾಡಿ 2 ವರ್ಷದ ಹಿಂದೆ ಬೆಂಗಳೂರಿಗೆ ಬಂದೆ. ಒಂದು ಪ್ರೈಮರಿ ಶಾಲೆಯಲ್ಲಿ ಕೆಲಸ ಸಿಕ್ಕಿತು. ಆದರೆ ಬಾಡಿಗೆ ಕಟ್ಟುವಷ್ಟು ಹಣವಿರಲಿಲ್ಲ. ಅದಕ್ಕಾಗಿ ಈ ವೃದ್ಧಾಶ್ರಮ ಸೇರಿದೆ. 50,000 ಡಿಪಾಸಿಟ್ಗಾಗಿ ನನ್ನ ಮದುವೆಗಾಗಿ ಇರಿಸಿದ್ದ ಅಮ್ಮನ ತಾಳಿ ಸರವನ್ನು ಮಾರಿ ಕಟ್ಟಿದೆ. ಆದರೆ ಪ್ರತಿ ತಿಂಗಳು 5,000 ಕಟ್ಟಲು ನನಗೆ ಯಾರಿದ್ದಾರೆ? ಅನಾಥೆ ನಾನು. ಅದಕ್ಕಾಗಿ ಆಶ್ರಮದಲ್ಲಿ ತರಕಾರಿ ಹೆಚ್ಚುವುದು, ಬಾಗಿಲು ಸಾರಿಸುವುದು ಮಾಡಿ 9 ಗಂಟೆಗೆಲ್ಲ ಕೆಲಸಕ್ಕೆ ಹೋಗುತ್ತೇನೆ. ಅಲ್ಲಿ ಕೊಡುವ 3,000 ಸಂಬಳವನ್ನು ಮ್ಯಾನೇಜರಿಗೆ ಕೊಡುತ್ತೇನೆ ಅಷ್ಟೇ ಅಕ್ಕ ಎಂದು ಮುಗಿಸಿದಾಗ ಅವರ ಕಣ್ಣಲ್ಲಿ ನೀರಿರಲಿಲ್ಲ, ಮುಖವು ಮ್ಲಾನವಾಗಿತ್ತು.
ನಾವೆಲ್ಲ ಇಲ್ಲವೇ ಶಾರದಕ್ಕ? ದಯಾಮಯನಾದ ದೇವರಿರುವಾಗ ಯಾರೂ ಅನಾಥರಲ್ಲ. ಇನ್ನು ನಾನು ಬರಲೇ ಎನ್ನುತ್ತಾ ಮನೆಗೆ ಬಂದಾಗ 8:30 ಆಗಿತ್ತು. ಮಗ ಎದ್ದು, ಅಮ್ಮ ಎಲ್ಲೋಗಿದ್ದೆ, ಕಾಫಿ ಇಲ್ಲ ಏನಿಲ್ಲ ಎಂದು ಕೂಗಾಡತೊಡಗಿದ. ಮಾತನಾಡದೆ ಅವನ ಕೈಗೆ ಬಿಸಿ ಕಾಫಿ ಇಟ್ಟೆ. ಪೂರಿಗೆ ಹಿಟ್ಟು ಕಲಸಿ ಸಾಗುಗಾಗಿ ತರಕಾರಿ ಹೆಚ್ಚಿದೆ. ಮಗ ತಿಂಡಿ ತಿನ್ನುತ್ತಾ, ಅಮ್ಮ ಫಸ್ಟ್ ಕ್ಲಾಸ್ ಆಗಿದೆ ಎಂದ. ಅಂದು ಆರಕ್ಕೇರದೆ ಮೂರಕ್ಕಿಳಿಯದೆ ನಾನು ಏನೊಂದೂ ಪ್ರತಿಕ್ರಿಯಿಸದೆ ಇನ್ನೊಮ್ಮೆ ಕಾಫಿ ಇತ್ತೆ, ಅಡುಗೆ ಮಾಡಿಟ್ಟೆ. ಏಕೋ ಆಯಾಸವೆನಿಸಿ ಮಂಚದ ಮೇಲುರುಳಿಕೊಂಡೆ. ನಾನೇನು ಚಿಕ್ಕ ಹುಡುಗಿಯೇ, 65 ವರ್ಷ ಆಯ್ತಲ್ಲ, ಎಲ್ಲ ಕೆಲಸಗಳು ಸಮಯಕ್ಕೆ ಸರಿಯಾಗಿ ಮಾಡಲು ಎಲ್ಲಿ ಆಗುತ್ತೆ ಎಂದುಕೊಂಡು ಹಾಗೆಯೇ ನಿದ್ರಿಸಿದೆ. ಎಚ್ಚರವಾದಾಗ ಗಂಟೆ 2 ಆಗಿತ್ತು. ಸೊಸೆ ಕೆಲಸದಿಂದ ಬಂದು ರೂಮು ಸೇರಿದ್ದಳು. ಇನ್ನು 4 ಗಂಟೆಗೆ ಇಬ್ಬರೂ ಹೊರಟರೆಂದರೆ ರಾತ್ರಿ ಊಟ ಮುಗಿಸಿ ತಡವಾಗಿಯೇ ಬರುವುದು. ಅವರಿಬ್ಬರೂ ಹೊರಟ ನಂತರ ನಾನು ಸಿದ್ಧಳಾಗಿ ಆಶ್ರಮದ ಕಡೆ ಹೆಜ್ಜೆ ಹಾಕಿದೆ. ಪಾರ್ವತಿ ಎಲ್ಲರಿಗೂ ನಿಂಬೆಹಣ್ಣಿನ ಪಾನಕ ತಂದಿಟ್ಟಳು. ಜಮಖಾನದ ಮೇಲೆ ಎಲ್ಲರೂ ಕುಳಿತೆವು. ಇಂದು ಭಜನೆಗೆ ಬದಲಾಗಿ ನಿಮಗೆಲ್ಲ ಒಂದು ಕಥೆ ಹೇಳಲೇ ಎಂದೆ. ಆಯಿತು ಎನ್ನುವಂತೆ ತಲೆ ಆಡಿಸಿದರು. ಶಿವಶರಣೆ ಅಕ್ಕ ಮಹಾದೇವಿಯ ಕಥೆ ಹೇಳತೊಡಗಿದೆ. ಎಲ್ಲರೂ ಕಿವಿಗೊಟ್ಟು ಕಥೆಯಲ್ಲೇ ತಲ್ಲೀನರಾದರು. ಪಾರ್ವತಿಯು ಅಡಿಗೆ ಕೆಲಸ ಮುಗಿಸಿ ಮಗಳನ್ನು ತೊಡೆಯ ಮೇಲೆ ಮಲಗಿಸಿಕೊಂಡು ಆಸಕ್ತಿಯಿಂದ ಕೇಳಿಸಿಕೊಳ್ಳುತ್ತಿದ್ದಳು. ಕಥೆ ಮುಗಿಯಿತು. ಅವರುಗಳನ್ನುದ್ದೇಶಿಸಿ, ಅಕ್ಕಂದಿರ, ನಮ್ಮ ಬದುಕೇ ಕಷ್ಟವೆಂದು ನಾವೆಂದುಕೊಳ್ಳುತ್ತೇವಲ್ಲವೇ? ಈಗ ಕೇಳಿದಿರಲ್ಲ, ಅಕ್ಕ ಮಹಾದೇವಿ ಎಷ್ಟು ಕಷ್ಟಪಟ್ಟರೂ ತನ್ನ ಗುರಿ ತಲುಪಲು ಪ್ರಯತ್ನಿಸಲೇ ಇದ್ದಳಲ್ಲವೇ? ನಾವು ಸಹ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಿದಾಗ ಅಥವಾ ಸಾಂತ್ವನ ನೀಡಿದರೆ ಶಿವ ಮೆಚ್ಚುತ್ತಾನೆ ಎಂದಾಗ ಎಲ್ಲರ ಮುಖಗಳು ಧನ್ಯತೆಯಿಂದ ಕೂಡಿ ಹೊಸ ಬೆಳಕನ್ನು ಸೂಸುತ್ತಿತ್ತು. ಅಲ್ಲೇ ಇದ್ದ ಮ್ಯಾನೇಜರ್, ಅಮ್ಮ ಬಹಳ ಚೆನ್ನಾಗಿ ತಿಳಿಸಿಕೊಟ್ಟಿರಮ್ಮ, ಧನ್ಯವಾದಗಳು ಎಂದಾಗ ನಕ್ಕು ಮನೆಗೆ ಬಂದೆ. ಒಳಗೆ ಹೋದ ಕೂಡಲೇ ಮಗ ತಾರಕ ಸ್ವರದಲ್ಲಿ, ಅಮ್ಮ ಮತ್ತೆ ನೀನು ಎಲ್ಲಿ ಹೋಗಿದ್ದೆ, ರಾತ್ರಿ ವೇಳೆ ಭಯವಾಗುವುದಿಲ್ಲವೇ ಎಂದ. ಈಗೇನಾಯ್ತೋ, ನನಗೂ ಸ್ವಲ್ಪ ಚೇಂಜ್ ಬೇಕು, ಅಲ್ಲೇ ಸ್ವಲ್ಪ ಹೊತ್ತು ಮಾತನಾಡುತ್ತಿದ್ದು ಬರುತ್ತೇನೆ ಅಷ್ಟೇ ಎಂದು ಹೇಳಿ ಕೈಕಾಲು ತೊಳೆಯಲು ಒಳಗೆ ಹೋದೆ. ಮರುದಿನ ಅಡುಗೆ ತಿಂಡಿ ಎಲ್ಲ ಮಾಡಿಟ್ಟು 10 ಗಂಟೆಗೆ ಆಶ್ರಮದ ದಾರಿ ಹಿಡಿದೆ. ವನಜಕ್ಕ ಶಾಂತಕ್ಕ ಎದುರಾದರು. ಬನ್ನಿ ಸರೋಜಿನಿಯಕ್ಕ ಎಂದರು ಆತ್ಮೀಯತೆಯಿಂದ. ಪಾರ್ವತಿ ಅಕ್ಕ ನೀರು ತಗೊಳ್ಳಿ ಎಂದಾಗ ಸುತ್ತಲೂ ಆತ್ಮೀಯ ವಾತಾವರಣ ತುಂಬಿದಂತಾಯಿತು. ಎಂದಿಗಿಂತಲೂ ಭಕ್ತಿಯಿಂದ ಶಿವ ಶಿವ ಶಿವಾಯ ಶಿವಶಂಕರಾಯ ಎಂಬ ಹಾಡನ್ನು ತನ್ಮಯತೆಯಿಂದ ವಿಸ್ತಾರವಾಗಿ ಹಾಡಿದಾಗ ನನ್ನ ಕಣ್ಣುಗಳು ತುಂಬಿ ಬಂದವು. ಎಂದೂ ಮಾತನಾಡದೆ ಮೌನವಾಗಿ ಮಂಕಾಗಿ ಕುಳಿತಿರುತ್ತಿದ್ದ ವನಜಕ್ಕನನ್ನು ಮಾತನಾಡಿಸೋಣವೆಂದು, ಬನ್ನಿ ವನಜಕ್ಕ, ಹಿತ್ತಲ ಪಾರಿಜಾತದ ಬುಡದಲ್ಲಿ ಕುಳಿತುಕೊಳ್ಳೋಣ ಎಂದು ಭುಜದ ಮೇಲೆ ಕೈಯಿಟ್ಟು ಕರೆತಂದೆ.
ನಿಮ್ಮ ಮನೆಯಲ್ಲಿ ಯಾರ್ಯಾರಿದ್ದಾರೆ ವನಜಕ್ಕ ಎಂದು ಮಾತಿಗೆಳೆದೆ. ಇದ್ದಾರೆ ಸರೋಜಿನಿ ಅಕ್ಕ, ಇಬ್ಬರು ಗಂಡು ಮಕ್ಕಳು, ಸೊಸೆಯರು, 5 ವರ್ಷದ ಮೊಮ್ಮಗ, 3 ವರ್ಷದ ಮೊಮ್ಮಗಳು ನಿಮ್ಮಿ ಎಂದು ಮೊಮ್ಮಕ್ಕಳನ್ನು ನೆನೆದಾಗ ಅವರ ಕಣ್ಣಿನಲ್ಲಿ ನೀರುಕ್ಕಿತು. ಹಾಗೆ ಸಾವರಿಸಿಕೊಂಡು, ಇವರಿದ್ದಾಗ ಎಲ್ಲ ಸರಿಯಾಗಿತ್ತು. ಅವರು ಹೋದ ವರ್ಷದ ನಂತರ ಇಬ್ಬರು ಸೊಸೆಯರು ಜಗಳವಾಡುತ್ತಿದ್ದರು. ದೊಡ್ಡವಳು ನನ್ನ ಒಡವೆಗಳನ್ನು ಹಂಚಿ ಎಂದಳು. ಸರಿ ಎಂದು ಎರಡೆಳೆ ಸರ ಹಾಗೂ ಎರಡೆಳೆ ಬಳೆ ಇಟ್ಟುಕೊಂಡು ಒಡವೆಗಳನ್ನು, ರೇಷ್ಮೆ ಸೀರೆಗಳನ್ನು ಹಂಚಿಕೊಟ್ಟೆ. ಆದರೂ ಇಬ್ಬರು ಜಗಳವಾಡಿ ದೊಡ್ಡ ಮಗ ಸೊಸೆ ಬೇರೆ ಮನೆಗೆ ಹೊರಟು ಹೋದರು. ಚಿಕ್ಕ ಸೊಸೆ ಒಳ್ಳೆಯವಳೇ, ಆದರೆ ಅವಳು ಚೆನ್ನಾಗಿ ಓದಿದ ಹುಡುಗಿ, ಕೆಲಸಕ್ಕೆ ಸೇರಿದಳು. ಪುಟ್ಟ ಮಗು ನಿಮ್ಮಿಯನ್ನು ನೋಡಿಕೊಂಡು ಮನೆ ಅಡಿಗೆ ಕೆಲಸ ಮಾಡಲು ನನ್ನ ಕೈಲಾಗುತ್ತಿರಲಿಲ್ಲ. ಅದಕ್ಕೆ ಮಗುವನ್ನು ಅವರ ಅಮ್ಮನ ಮನೆಯಲ್ಲಿ ಬಿಟ್ಟು ಹೋಗುತ್ತಿದ್ದಳು. ಪುಟ್ಟ ನಿಮ್ಮಿಯನ್ನು ನಾನೇ ಸಾಕಿ ಪಕ್ಕದಲ್ಲಿ ಮಲಗಿಸಿಕೊಳ್ಳುತ್ತಿದ್ದೆ. ಅದನ್ನು ಕಾಣದೆ ನನಗೆ ಹುಚ್ಚೇ ಹಿಡಿದಂತಾಯಿತು. ಕೆಲಸಕ್ಕೆ ಹೋಗುವ ಮಗ ಸೊಸೆ ಮನೆಯಲ್ಲಿ ನಾನೊಬ್ಬಳೇ ಎಂದು ಇಲ್ಲಿಗೆ ತಂದು ಸೇರಿಸಿದ್ದಾರಮ್ಮ ಎಂದು ಕಣ್ಣೀರು ಸುರಿಸತೊಡಗಿದಳು. ವನಜಕ್ಕನ ಕೈ ಹಿಡಿದು ಪಾರ್ವತಿಯ ಮಗಳ ಬಳಿ ಕರೆತಂದು, ನೋಡಿ ಅಕ್ಕ, ಇನ್ಮೇಲೆ ಇವಳೇ ನಿಮ್ಮ ಮೊಮ್ಮಗಳು ನಿಮ್ಮಿ ಎಂದೆ. ಆ ಮಗುವು ಅಜ್ಜಿ ಅಜ್ಜಿ ಎಂದು ಹತ್ತಿರ ಬಂದಿತು. ಆರಾಮವಾಗಿರಿ ವನಜಕ್ಕ ಎಂದು ಹೇಳಿ ಮನೆಯ ಕಡೆ ಹೊರಟೆ. ಏಕೋ ಅಡಿಗೆ ಮಾಡಲು ಬೇಸರವಾಗಿ ಬಾಳೆಹಣ್ಣು ತಿಂದು ಹಾಲು ಕುಡಿದೆ. ರಾತ್ರಿ 9 ಗಂಟೆಗೆ ಮಗ ಸೊಸೆ ಬಂದರು. ಟಿವಿ ನೋಡುತ್ತಾ ಕುಳಿತಿದ್ದ ನನ್ನ ಬಳಿ ಬಂದ ಸೊಸೆ, ಅತ್ತೆ, ಈಗೀಗ ನೀವು ವೃದ್ಧಾಶ್ರಮಕ್ಕೆ ಹೋಗುತ್ತಿರುತ್ತೀರೆಂದು ನನ್ನ ಫ್ರೆಂಡ್ ಹೇಳಿದಳು, ಇದು ಸರಿಯಲ್ಲ ಅತ್ತೆ ಎಂದಾಗ ಏಕೋ ನನ್ನ ಸ್ವಾತಂತ್ರ್ಯವೆಲ್ಲ ಮೂಟೆ ಕಟ್ಟಿಕೊಳ್ಳುತ್ತಿದೆ ಎನಿಸಿತು. ಮಗನು ಬಂದು, ಅಮ್ಮ, ಅಲ್ಲೆಲ್ಲ ನೀವು ಹೋಗುತ್ತಿದ್ದರೆ ನೋಡಿದವರು ಏನೆಂದುಕೊಳ್ಳುತ್ತಾರೆ, ಮಗ ಸರಿಯಾಗಿ ನೋಡಿಕೊಳ್ಳುವುದಿಲ್ಲ ಎಂದು ಆಡಿಕೊಳ್ಳುವುದಿಲ್ಲವೇ ಎಂದು ಘಟ್ಟಿಸಿ ಕೇಳಿದಾಗ ಮಾತು ಬೇಡವೆನಿಸಿದರೂ ಹೇಳಿದೆ. ನನಗೂ ಬೇಜಾರಾಗಲ್ವೇನೋ, ನೀವಿಬ್ಬರು ಹೊರಗೇ ಇರುತ್ತೀರ, ಏನೋ ನನಗೆ ಬಂದ ದೇವರ ನಾಮಗಳನ್ನು ಹೇಳಿಕೊಡುತ್ತೇನೆ, ಅವರ ಕಷ್ಟ ಸುಖಗಳಿಗೆ ಸಾಂತ್ವನ ನೀಡುವ 4 ಮಾತುಗಳನ್ನು ಆಡುತ್ತೇನೆ, ತಪ್ಪೇ ಎಂದಾಗ, ಹೌದಮ್ಮ, ಇದು ಸರಿಯಲ್ಲ, ದೇವಸ್ಥಾನಕ್ಕೆ ಹೋಗು, ರಾಮಕೃಷ್ಣ ಅಂತ ಭಗವದ್ಗೀತೆ ಓದಿಕೋ ಎಂದಾಗ ಆಶ್ಚರ್ಯವಾಯಿತು. ಅಡಿಗೆ ತಿಂಡಿ ಮಾಡಿ ಹಾಕಲು ಅಮ್ಮ ಬೇಕು, ಆದರೆ ಅಮ್ಮನಿಗೇನು ಬೇಕು, ಅಮ್ಮನ ಮನಸ್ಸೇನು ಎಂದು ತಿಳಿಯಲಾರದ ಮೂರ್ಖ ಇವನು ಎನಿಸಿ ಮಾತನಾಡದೆ ಸುಮ್ಮನೆ ಇದ್ದುದನ್ನು ನೋಡಿ ಇಬ್ಬರು ರೂಮಿಗೆ ಹೊರಟು ಹೋದರು. ಅಳುವುದೋ ನಗುವುದೋ ಒಂದೂ ತಿಳಿಯಲಿಲ್ಲ. ಪಿತಾ ರಕ್ಷತಿ ಕೌಮಾರೆ, ಭರ್ತಾ ರಕ್ಷತಿ ಯೌವನೆ, ಪುತ್ರ ರಕ್ಷತಿ ವೃದ್ಧಾಪ್ಯೆ ಎಂಬ ಯುಕ್ತಿ ನೆನಪಿಗೆ ಬಂದು ಜೀವನದಲ್ಲಿ ಹೆಣ್ಣಿಗೆ ಎಂದೂ ಸ್ವಾತಂತ್ರ್ಯವೇ ಬೇಡವೇ?
ಅವಳಿಗೇನು ಬೇಕು ಎಂದು ನಿರ್ಧರಿಸುವುದಕ್ಕೆ ಇತರರೇ ಏಕೆ? ಹೀಗೇಕೆ ಭಗವಂತ ಹೇಳು? ಈ ಬದುಕಿನ ಭಗವದ್ಗೀತೆಯನ್ನು ಏಕೆ ಯಾರು ಅರಿಯಲಾರರು ಎಂದು ನನ್ನ ಚಿತ್ತವೆಲ್ಲ ಕಲಕಿ ಹೋಯಿತು. ಆದರೂ ಸಮಚಿತ್ತದಿಂದ ಮೇಲೆದ್ದು ಮಗನನ್ನು ಊಟಕ್ಕೆ ಕರೆದರೆ ಅವನು ಕೋಪದಿಂದ ರೂಮಿಗೆ ಹೋಗಿ ಕದವಿಕ್ಕಿದ. ಸೊಸೆ ನೆಪ ಮಾತ್ರಕ್ಕೆ ಪುಸ್ತಕ ಹಿಡಿದು ಕುಳಿತಿದ್ದಳು. ಹೊರಗೆ ಉಂಡಿರಬಹುದು ಎನಿಸಿ ಅಡುಗೆ ಮನೆಗೆ ಹೋಗಿ ಊಟ ಬಡಿಸಿಕೊಂಡೆ. ರುಚಿಯಾದ ಸೊಪ್ಪಿನ ಹುಳಿ ಕಹಿ ಎನಿಸಿತು. ಬಾಳಕದ ಮೆಣಸು ಖಾರವಾಯಿತು. ಅದಕ್ಕೆ ಮಜ್ಜಿಗೆ ಸುರಿದು ಊಟದ ಶಾಸ್ತ್ರ ಮುಗಿಸಿ ಅಡಿಗೆ ಮನೆ ಸ್ವಚ್ಛಗೊಳಿಸಿ ರೂಮಿಗೆ ಬಂದೆ. ಮಂಚದ ಮೇಲೆ ಕುಳಿತು ಕಣ್ಣು ಮುಚ್ಚಿದೆ. ಮುಖದ ಕಣ್ಣು ಮುಚ್ಚಿದರೂ ಒಳಗಣ್ಣು ಎಲ್ಲವನ್ನೂ ಅವಲೋಕಿಸುತ್ತಾ ಮನದ ನಿರ್ಧಾರವನ್ನು ಗಟ್ಟಿಗೊಳಿಸತೊಡಗಿತು. ಇನ್ನು ಸಾಕು ಈ ಸುಖದ ಸಂಸಾರ, ಇನ್ನು ಮುಂದೆ ಜಗತ್ ಸಂಸಾರಿಯಾಗಬೇಕು, ನನ್ನಂತಹ ಜನರ ಹತ್ತಿರ ಜೀವಿಸಬೇಕು, ಈ ಸಾಂಸಾರಿಕ ಜೀವನ ಶಾಶ್ವತವಲ್ಲ ಎಂದು ನಿರ್ಧರಿಸತೊಡಗಿದಾಗ ಮನಕ್ಕೆ ನೆಮ್ಮದಿಯಾಯಿತು. ಮರುದಿನ ಆಶ್ರಮಕ್ಕೆ ಹೋಗಿ ಇನ್ನೊಂದು ವಾರ ಬರಲಾಗುವುದಿಲ್ಲ, ಮನೆಯ ಕಡೆ ಸ್ವಲ್ಪ ಕೆಲಸವಿದೆ ಎಂದು ಹೇಳಿ ಬಂದೆ. ಮರುದಿನದಿಂದಲೇ ಕಾರ್ಯೋನ್ಮುಖಳಾಗಿ ಬ್ಯಾಂಕಿನ ಪಾಸ್ಬುಕ್ ತೆಗೆದುಕೊಂಡು ಹೋಗಿ ಅಕೌಂಟ್ ನೋಡಿದಾಗ ಬರೀ 10,000 ಹಣವಿತ್ತು. ಸಾಲುವುದಿಲ್ಲ ಎಂದುಕೊಂಡು ಬ್ಯಾಂಕಿನ ಲಾಕರ್ನಲ್ಲಿಟ್ಟಿದ್ದ ಬೆಳ್ಳಿ ಪಾತ್ರೆಗಳನ್ನು ದೊಡ್ಡ ಬ್ಯಾಗ್ನಲ್ಲಿ ಹಾಕಿಕೊಂಡು ಮಹಡಿ ಹತ್ತಿ ಬರಲು ಕಷ್ಟವಾಯಿತು. ಆಟೋ ಕರೆದು ಅದರಲ್ಲಿಟ್ಟುಕೊಂಡು ಹೆಸರಾಂತ ಆಭರಣದ ಮಳಿಗೆಯಲ್ಲಿ ಎಲ್ಲವನ್ನೂ ತೂಕ ಮಾಡಿಸಿದಾಗ 2 ಲಕ್ಷ ರೂಪಾಯಿ ಕೈಗೆ ಬಂತು. ಮದುವೆಯಲ್ಲಿ ಅಪ್ಪ ಅಮ್ಮ ಕೊಟ್ಟ ಬೆಳ್ಳಿ ಬಂಗಾರ ವಸ್ತುಗಳು ನಿಜಕ್ಕೂ ಹೆಣ್ಣು ಮಕ್ಕಳಿಗೆ ಕಷ್ಟ ಕಾಲಕ್ಕಾಗುವ ಆಪದ್ದನವೆನಿಸಿತು. ಮತ್ತೆ ಬ್ಯಾಂಕಿಗೆ ಹೋಗಿ 50,000 ಮಾತ್ರ ಇಟ್ಟುಕೊಂಡು ಉಳಿದ ಹಣವನ್ನು ಒಂದು ವರ್ಷಕ್ಕೆ ಡಿಪಾಸಿಟ್ ಮಾಡಿಸಿದೆ. ಮನೆಗೆ ಬಂದಾಗ ಬಹಳಷ್ಟು ಆಯಾಸವಾಗಿತ್ತು. ಮೊಸರನ್ನ ತಿಂದು ಮಲಗಿ ನಿದ್ರಿಸಿದೆ. ಎದ್ದಾಗ ಗಂಟೆ 5 ಆಗಿತ್ತು. ಮುಖ ತೊಳೆದು ಬಿಸಿಯಾಗಿ ಕಾಫಿ ಕುಡಿದು ಮಗ ಸೊಸೆಯರಿಗಾಗಿ ಗೋಡಂಬಿ ಬಾದಾಮಿ ಹಾಕಿ ಕೇಸರಿಬಾತು ಅವರೇಕಾಳಿನ ಉಪ್ಪಿಟ್ಟನ್ನು ಮಾಡಿದಾಗ ಮಗರಾಯನ ಆಗಮನವಾಯಿತು. ಓ, ಮನೆಯೆಲ್ಲ ಘಮ್ ಎನ್ನುತ್ತಿದೆ ಎಂದು ಬಂದವನಿಗೆ ಪ್ಲೇಟಿನಲ್ಲಿ ಹಾಕಿಕೊಟ್ಟೆ. ಖುಷಿಯಿಂದ ತಿಂದವನೇ ಅಮ್ಮನೆಡೆ ಕಳ್ಳನೋಟ ಬೀರುತ್ತಾ, ಅಮ್ಮ ನಾನು ನಿನ್ನೆ ಅಂದಿದ್ದಕ್ಕೆ ಬೇಸರವಾಯ್ತೇ ಎಂದ. ಅಷ್ಟರಲ್ಲಿ ಸೊಸೆಯೂ ಬಂದಳು. ಎಲ್ಲರೂ ನಗುನಗುತ್ತಾ ತಿಂಡಿ ತಿನ್ನುತ್ತಿದ್ದರೂ ನನ್ನ ಸ್ವಪ್ರಜ್ಞೆ ಸ್ಥಿರವಾಗಿತ್ತು. ಮರುದಿನ ರಿಜಿಸ್ಟ್ರಾರ್ ಆಫೀಸ್ಗೆ ಹೋಗಿ ಮನೆಯ ಕಾಗದ ಪತ್ರಗಳನ್ನು ಕೊಟ್ಟು ನನ್ನ ನಂತರ ಮನೆ ಮಗನ ಹೆಸರಿಗೆ ನಾಮಿನೇಷನ್ ಮಾಡಿಸಿಟ್ಟೆ. ಒಂದೊಂದು ಕೆಲಸ ಮಾಡಿ ಮುಗಿಸಿದಾಗಲೂ ಮನಸ್ಸೆಲ್ಲ ಹಗುರವಾಗತೊಡಗಿತು. ಬೀರುವಿನಲ್ಲಿದ್ದ ಒಡವೆಗಳನ್ನು 2 ಭಾಗ ಮಾಡಿ 2 ಡಬ್ಬಿಗಳಲ್ಲಿಟ್ಟು ಅವುಗಳ ಮೇಲೆ ಅವರ ಹೆಸರಿನ ಚೀಟಿ ಅಂಟಿಸಿದೆ. ಒಂದು ಹಾಳೆಯಲ್ಲಿ ವಿಲ್ ಬರೆಯಲು ತೊಡಗಿದೆ. ಈ ಮನೆ ನನ್ನ ನಂತರ ನನ್ನ ಮಗನಿಗೆ ಕೊಡಬೇಕು. ನನ್ನಲ್ಲಿದ್ದ ಒಡವೆಗಳನ್ನು ಸಮಭಾಗ ಮಾಡಿ ಸೊಸೆ ಶಾಲಿನಿಗೆ ಮತ್ತು ಮಗಳು ಕುಸುಮಳಿಗೆ ಎಂದು ಬರೆದು ಬೀರುವಿನಲ್ಲಿಟ್ಟಿದ್ದೇನೆ. ಅವುಗಳನ್ನು ಅವರು ಪಡೆದುಕೊಳ್ಳಬಹುದು ಎಂದು ವಿಲ್ ಬರೆದು ಸೈನ್ ಮಾಡಿದೆ.
ಹತ್ತಿರದಲ್ಲಿದ್ದ ಲಾಯರ್ ಬಳಿ ಹೋಗಿ ಅವರ ಸೈನ್ ಮಾಡಿಸಿ ಅದರ 4 ಪ್ರತಿಗಳನ್ನು ಮಾಡಿಸಿದೆ. ಒಂದನ್ನು ಲಾಯರ್ ಬಳಿ ಇರಿಸಿ, ಎರಡನೆಯದನ್ನು ಲಾಕರ್ನಲ್ಲಿಟ್ಟೆ, ಮೂರನೆಯದನ್ನು ಮನೆಯ ಬೀರುವಿನಲ್ಲಿಟ್ಟೆ ಹಾಗೂ ನಾಲ್ಕನೆಯದನ್ನು ನನ್ನ ಬ್ಯಾಂಕ್ ಬುಕ್ಕನ್ನ ಚೀಲದಲ್ಲಿಟ್ಟು ಭದ್ರಪಡಿಸಿದೆ. ಮರುದಿನವೇ ಭಾನುವಾರ. ಎಲ್ಲರ ಬೆಳಗಿನ ತಿಂಡಿಯ ನಂತರ ಶಾಲಿನಿ ಬಟ್ಟೆಗೆ ಐರನ್ ಮಾಡುತ್ತಿದ್ದಳು. ನನ್ನ ಬೀರುವಿನಲ್ಲಿಟ್ಟಿದ್ದ ಬೆಲೆಬಾಳುವ ರೇಷ್ಮೆ ಸೀರೆಗಳನ್ನೆಲ್ಲ ಶಾಲಿನಿ ಎದುರು ಇಟ್ಟು, ಶಾಲಿನಿ, ನಿನಗೆ ಇವುಗಳಲ್ಲಿ ಯಾವುದಾದರೂ ಸೀರೆ ಬೇಕೇ ಎಂದೆ. ಯಾಕೆ ಅತ್ತೆ, ನಿಮಗೆ ಬೇಡವೇ ಎಂದಳು. ಪರವಾಗಿಲ್ಲ, ನೀನೂ ಉಡು ಎಂದೆ. 4 ಸೀರೆಗಳನ್ನು ಆರಿಸಿಕೊಂಡು ಇವು ಇರಲಿ ಅತ್ತೆ ಎಂದಳು. ಉಳಿದ ಸೀರೆಗಳನ್ನು ಬಟ್ಟೆಯಿಂದ ಗಂಟು ಕಟ್ಟಿ ಕುಸುಮ ಎಂದು ಬರೆದೆ. ನನಗಾಗಿ ಒಂದು 10 ಮಾಮೂಲಿ ಸೀರೆಗಳನ್ನು ಚಿಕ್ಕ ಸೂಟ್ಕೇಸ್ನಲ್ಲಿಟ್ಟು ಉಳಿದೆಲ್ಲ ಬಟ್ಟೆ ಬರೆಗಳನ್ನು ಹತ್ತಿರದ ಸ್ಲಮ್ಗೆ ಹೋಗಿ ಕೊಟ್ಟು ಬಂದೆ. ಎಲ್ಲವನ್ನು ಮುಗಿಸಿದಾಗ, ಪ್ರಪಂಚದಲ್ಲಿ ವಸ್ತುಗಳನ್ನು ಒಂದೊಂದಾಗಿ ಪಡೆದುಕೊಂಡಾಗ ಅದನ್ನು ಉಟ್ಟು ತೊಟ್ಟು ಖುಷಿ ಪಡುವುದು ಸುಲಭ. ಆದರೆ ಅದೇ ವಸ್ತುಗಳನ್ನು ಬೇಡವೆನಿಸಿದಾಗ ವಿಲೇವಾರಿ ಮಾಡುವುದು ಬಹು ಕಷ್ಟ ಎನಿಸಿತು. ಅಕ್ಕ ಮಹಾದೇವಿ, ಭಗವಾನ್ ಬುದ್ಧ, ಕಸ್ತೂರ್ಬಾ, ಮದರ್ ತೆರೆಸಾ ಮೊದಲಾದವರೆಲ್ಲ ತಮ್ಮ ಐಶ್ವರ್ಯವನ್ನು ತ್ಯಾಗ ಮಾಡಿ ಸುಖ ಜೀವನವನ್ನು ಬಿಟ್ಟು ಜಗತ್ತಿಗೆ ತಮ್ಮನ್ನು ಅರ್ಪಿಸಿಕೊಂಡರಲ್ಲವೇ? ಇನ್ನು ನನ್ನದ್ಯಾವ ಲೆಕ್ಕ ಎಂದುಕೊಂಡು, ಸರೋಜಿನಿ, ಇನ್ನು ನೀನು ಸ್ವತಂತ್ರ ಪಕ್ಷಿ ಎಂದುಕೊಂಡೆ. ಸಂಜೆ ಮಗ ಸೊಸೆಗೆ ವಿಷಯವನ್ನು ತಿಳಿಸಿದೆ. ಮಗ, ಅಮ್ಮ ನನ್ನಿಂದ ತಪ್ಪೇನಾಯಿತು, ಕ್ಷಮಿಸಮ್ಮ ಎಂದ ದೀನನಾಗಿ. ಶಾಲಿನಿ ಬೆಪ್ಪಳಂತಾಗಿ ನಂತರ ಎಚ್ಚೆತ್ತು ಅತ್ತೇ ಎಂದು ಅಳುತ್ತಾ ನನ್ನ ಕಾಲನ್ನು ಹಿಡಿದಳು. ನಾನು ಸ್ವಲ್ಪವೂ ವಿಚಲಿತಲಾಗದೆ ಶಾಲಿನಿ ಏಳಮ್ಮ ಎಂದು ಎಬ್ಬಿಸಿ ಅವಳ ಕೈ ಹಿಡಿದುಕೊಂಡು ಮಗನಿಗೆ ಶಾಲಿನಿಯನ್ನು ಚೆನ್ನಾಗಿ ನೋಡಿಕೋ, ಆಗಾಗ ಬರುವ ತಂಗಿ ಕುಸುಮಾಳನ್ನು ಚೆನ್ನಾಗಿ ನೋಡಿಕೋ, ಈಗೋ ನನ್ನ ಬೀರುವಿನ ಬೀಗದ ಕೈ ಎಂದು ಗೊಂಚಲನ್ನು ಸೊಸೆಯ ಕೈಗಿತ್ತು ಇಬ್ಬರ ತಲೆಯನ್ನು ನೇವರಿಸಿ ಚೆನ್ನಾಗಿ ಬಾಳಿರಿ ಎಂದು ಆಶೀರ್ವದಿಸಿದೆ. ಚಿಕ್ಕ ಪರ್ಸ್ ಮತ್ತು ಸೂಟ್ ಕೇಸನ್ನು ಎತ್ತಿಕೊಂಡು ಹೊರಗೆ ಬಂದಾಗ ಮಗ ಅಕ್ಷರಶಃ ಅಳುತ್ತಿದ್ದ. ಸೊಸೆ ಸಪ್ಪೆಯಾಗಿದ್ದಳು. ವೃದ್ಧಾಶ್ರಮಕ್ಕೆ ಹೊಸ ವೃದ್ಧೆಯಾಗಿ ಅಕ್ಷರಶಃ ಹೋಗುತ್ತಿದ್ದೇನೆ ಎಂದುಕೊಂಡು ಆಟೋದಲ್ಲಿ ಕುಳಿತು ಮಗ ಸೊಸೆಗೆ ಕೈ ಬೀಸಿದಾಗ ವೃದ್ಧಾಶ್ರಮವು ಕೈ ಬೀಸಿ ಕರೆಯುತ್ತಿತ್ತು. ವೃದ್ಧಾಶ್ರಮದ ವೃದ್ಧೆಯ ಆಗಮನಕ್ಕೆ ಸಂಭ್ರಮದ ಸ್ವಾಗತಕ್ಕಾಗಿ ಅಲ್ಲಿನ ವೃದ್ಧೆಯರೆಲ್ಲ ಕೈಚಾಚಿ ಆಲಂಗಿಸಿಕೊಳ್ಳಲು ಸಿದ್ಧರಾಗಿ ನಿಂತಿದ್ದರು. ಸರೋಜಿನಿ ಎಲ್ಲರೊಳಗೊಂದಾಗಲೂ ಧಾವಿಸಿ ಬರುತ್ತಿದ್ದಳು. ಇದಾಗಿತ್ತು ಶ್ರೀಮತಿ ಎಸ್. ವಿಜಯ ಗುರುರಾಜ ಅವರು ಬರೆದಿರುವ ವೃದ್ಧಾಶ್ರಮದ ವೃದ್ಧೆ. ಈ ಕಥೆ ಡಾಕ್ಟರ್ ಅನುಪಮಾ ನಿರಂಜನ ನೆನಪಿನ 2013ರ ಮಹಿಳಾ ಕಥಾಸ್ಪರ್ಧೆಯಲ್ಲಿ ತೃತೀಯ ಬಹುಮಾನವನ್ನು ಪಡೆದ ಕಥೆಯಾಗಿತ್ತು.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.